ಕುರಿ ಮಾಂಸ ಜೊತೆ ಬೌ ಬೌ ಮಾಂಸವೂ ಸೇಲ್. ಬೆಂಗಳೂರಿನಲ್ಲಿ ನಾಯಿ ಮಾಂಸ ದಂಧೆ ಆರೋಪ. ರೈಲ್ವೆ ನಿಲ್ದಾಣದಲ್ಲಿ ಹಿಂದೂ ಸಂಘಟನೆಗಳಿಂದ ದಾಳಿ. ಪ್ರತಿಪಕ್ಷಕ್ಕೆ ಸಾಮರಸ್ಯ ಹೊಂದಾಣಿಕೆ ತಾಳ ಮೇಳವೇ ಇಲ್ಲ. ಮೂಡ ವಾಲ್ಮೀಕಿ ಕೇಸ್ಗೆ ತಾರ್ಕಿಕ ಅಂತ್ಯ ನೀಡಲು ವಿಫಲ. ಸ್ವಪಕ್ಷೀಯರ ವಿರುದ್ಧವೇ ಅರವಿಂದ ಲಿಂಬಾವಳಿ ಕಿಡಿ. ನನ್ನ ವ್ಯಕ್ತಿತ್ವಕ್ಕೆ ಕಪ್ಪು ಮಸಿ ಬಳಿಯಲು ಬಿಜೆಪಿ ಯತ್ನ. ವಿಪಕ್ಷಗಳ ಮೂಡಾಸ್ತ್ರಕ್ಕೆ ಸಿದ್ದು ತಿರುಗೇಟು. ಪಾದಯಾತ್ರೆ ಮಾಡಿದರೆ ದಾಖಲೆ ಬೀಳ್ತೀನಿ ಎಂದು ಡಿಕೆ ಡಿಚ್ಚಿ. ರಾಮನಗರ ಇನ್ಮುಂದೆ ಬೆಂಗಳೂರು ದಕ್ಷಿಣ ಜಿಲ್ಲೆ. ಸಂಪುಟದ ನಿರ್ಧಾರಕ್ಕೆ ವಿಪಕ್ಷಗಳ ಆಕ್ರೋಶ. ಕಾಂಗ್ರೆಸ್ ಸರ್ಕಾರ ಪತನ ಗ್ಯಾರಂಟಿ ಎಂದು ಎಚ್ಚರಿಕೆ ಕಿಡಿ. ಮಹಾಮಳೆಗೆ ಉತ್ತರ ತತ್ತರ ಅವಾಂತರ. ಡ್ಯಾಂಗಳ ಬೋರ್ಗರೆತ, ನದಿಗಳ ಪ್ರವಾಹದ ಆತಂಕ. ಬೆಳಗಾವಿಯಲ್ಲಿ ಮುಳುಗಿದ ಸೇತುವೆಗಳು, ಊರು ಬಿಟ್ಟ ಗ್ರಾಮಸ್ಥರು.